ನಮ್ಮ ಅಮೀನಗಡ ಪೊಲೀಸ್ ಠಾಣೆ ವತಿಯಿಂದ ಬಕ್ರೀದ್ ಹಬ್ಬದ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಹಾಕೋಣಕ್ಕೆ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಮುಂಬರುವಂಥ ಹಬ್ಬಗಳನ್ನು ಯಾವ ರೀತಿಯಾಗಿ ನಾವು ಪ್ಲ್ಯಾನ್ ಪ್ರಕಾರ ಮಾಡಬೇಕು. ಈಗ ಟೈಮಿಂಗ್, ಬಕ್ರೀದ್ ಹಬ್ಬದ ಟೈಮಿಂಗ್ ಎಷ್ಟು ಗಂಟೆ, ಅಲ್ಲಿ ಇದನ್ನ ರೋಡ್ ಶೋ ಮಾಡ್ತಾರಲ್ಲ, ಪ್ರೊಸೆಷನ್ ಹೋಗಲ್ಲ, ಅದು ಯಾವಾಗ, ನೆಕ್ಸ್ಟ್ ಅಲ್ಲಿ ಹೋಗಿ ಅಲ್ಲಿ ಎಷ್ಟು ಗಂಟೆ ತನಕ ಪ್ರೇಯರ್ ಮಾಡ್ತಾರ ದರ್ಗಾದಾಗ, ನೆಕ್ಸ್ಟ್ ಆ ಟೈಮ್ಗೆ ನಾವು ಎಷ್ಟು ಮಂದಿ ಸೇರ್ತಾರ, 500, 600 ಅಥವಾ 200, 300, ಅದ್ರ ಮ್ಯಾಗ ನಮ್ಮ ಬಂದೋಬಸ್ತ್ ಸ್ಕೀಮ್ ಮಾಡ್ಕೊತೇವೆ ನಾವು. ಮತ್ತು ಇವತ್ತಿನ ದಿನ ಕರೆಯಕ್ಕೆ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ಗೋ ಹತ್ಯೆ ನಿಷೇಧ ಇದೆ. ಕಾನೂನು ಪ್ರಕಾರ ಗೋ ಹತ್ಯೆಯನ್ನು ಯಾರು ಮಾಡ್ತಕ್ಕದ್ದಲ್ಲ, ಅದು ಕಾನೂನು ಪ್ರಕಾರ ಅಪರಾಧ. ಇವಾಗ ಆಲ್ರೆಡಿ ನಮ್ಮಲ್ಲೇ ಹೋದ ವರ್ಷ ಒಂದು ಕೇಸ್ ಆಗಿದೆ ಇಲ್ಲಿ ಕಮತಗಿದ ಮತ್ತು ಸುಳಿಬೈಯವ್ರು ಸೇರಿ, ಅದು ಯಾವುದೇ ರೀತಿಯಾದಂಥ ರಿಪೀಟ್ ಆಗ್ತಕ್ಕದ್ದಲ್ಲ. ಏನೇ ಇದ್ರೂ ನಮ್ಮ ಕಾನೂನು ಚೌಕಟ್ಟಿನೊಳಗೆ ಏನು ಮಾಡ್ಬೇಕಲ್ಲ ಆ ರೀತಿಯಾಗಿ ಹಬ್ಬ ಮಾಡಬೇಕು. ಇಲ್ಲಿ ಯಾವುದು ಹಿಂದೂ ಮುಸ್ಲಿಮ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ಕೊತ ಬಂದಿದ್ದೇವೆ. ನಾನು ಬಂದು ಒಂದು ವರ್ಷ ಆಯಿತು. ಇಲ್ಲಿದ್ದಾದ್ರೂ ನಾವು ಯಾವುದೇ ರೀತಿಯಾದಂಥ ಅಮೀನಗಡ ಆತು, ಕಮತಗಿ ಆತು, ಕುಡೂರು ಆತು, ಸುಳಿಬಾಯಿ ಆತು, ನಾ ಬಂದಲ್ಲಿದ್ದ ಯಾವುದೇ ರೀತಿಯಾದಂಥ ಕೋಮುವಾದ, ಜಾತಿ ಭೇದ ಭಾವ ಯಾವುದೇ ರೀತಿಯಾದಂಥ ನಮ್ಗೆ ಕಂಡು ಬಂದಿಲ್ಲ. ಆ ರೀತಿ ಆಗಕ್ಕೆ ನಾವು ಯಾವಕ್ಕೂ ನೀವಾತು ನಾವಾತು ಯಾವಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ. ಇನ್ನು ಮುಂಬರುವ ದಿನಗಳಲ್ಲಿಯೂ ಅದೇ ರೀತಿಯಾಗಿ ನಾವು ಒಂದು ಕಮತಗಿ ಊರಪ್ಪ ಅಂದ್ರೆ ಅದೊಂದು ಭಾವೈಕ್ಯತೆಯ ಊರಾಗಿ ಪರಿಣಮಿಸ್ಬೇಕಾಕೈತಿ. ಎಲ್ಲರೂ ಅಣ್ಣ ತಮ್ಮಂದಿರಾಗಿದ್ದೇವೆ. ಎಲ್ಲರೂ ಯಾವುದೇ ರೀತಿಯಾದಂಥ ಗದ್ದಲ ಗಲಾಟೆಗಳಾಗದಂತೆ ಶಾಂತ ರೀತಿಯಾಗಿ ಮಾಡ್ಕೊಳ್ಳೋದು ನಮ್ಮದು ಕರ್ತವ್ಯ. ಹೆಂಗ್ ಹುಡುಗರು ಎಲ್ಲ ಇಲ್ಲಿ ಬಂದರು ನಾವು ನೋಡಪ್ಪ ನಾ ಹಿಂಗೈತೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ಬಟ್ ಈಗ ಹೆಂಗಿದ್ದು ಹುಡುಗರು ಒಂದಿಟ್ಟು ಎದ್ದಿನ ಹುಡುಗರು ಏನು ಮಾಡ್ತಾವು, ತರ್ತನಾಗೆ ಪೋಸ್ಟ್ ಮಾಡ್ತಿರ್ತಾರ, ವಾಟ್ಸಪ್ ಆತು, ಫೇಸ್ಬುಕ್ ಆತು, ಇದು ಆತು, ಯಾವುದೇ ರೀತಿಯಾದಂಥ ಕೋಮು ಗಲಭೆ ಹುಟ್ಟಿಸುವಂಥ ಯಾವುದೇ ಪೋಸ್ಟ್ ಮಾಡಿದ್ರು ಸಹಿತ ಮೊದಲ ನಿಮ್ಮ ಗಮನಕ್ಕಿತ್ತಂದ್ರೆ ಮೊದಲ ಬೀಟ್ ಸಿಬ್ಬಂದಿಯವರು ಅಥವಾ ನಮಗೆ ಅದು ಸಣ್ಣ ಇರೋ ಕಡೆನೇ ಹೇಳ್ಬೇಕು. ಇಂಥವ್ರು ಹಿಂಗೆ ಮಾಡತ್ತಾರೆ ಮೇಡಮ್ ಅಂದ್ರೆ ನಾವು ಅವರಿಗೆ ಕಾನೂನು ಪ್ರಕಾರ ಏನು ಆ್ಯಕ್ಷನ್ ತೊಗೋಬೇಕು ತೊಗೋತೇವೆ. ಅದು ಬಿಟ್ಬಿಟ್ಟು ಅದು ಆಗುತ್ತಾಗ ದೊಡ್ಡದಾಗುತ್ತಾಗ ಬಿಟ್ಟು ಗೊತ್ತು ಇರ್ಲಾರ್ದಂಗೆ ಕುಂದ್ರುದು ಇದು ಅನ್ಸಲ್ಲ. ಮೊದಲ ನಿಮ್ಮ ಮಾಡ್ದಾಗ ಅಂತಂದ್ರೆ ನೀವೇ ಬಗೆಹರಿಸುವರಿ. ಇಲ್ಲ ನಾವು ಹೇಳ್ ಕೇಳ್ತಾರ ಮಾಡ್ತಾರ ಅಂದ್ರೆ ಆ ಪ್ರಕಾರ ಮಾಡ್ರಿ. ಇಲ್ಲ ಆಗ್ಲಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತಂಬರ್ರಿ, ಅದು ಏನೈತಿ ನಾವು ಕಾನೂನು ಚೌಕಟ್ಟನೆ ಮಾಡೋಣ. ಇನ್ ಕೇಸ್ ಯಾವುದೇ ರೀತಿಯಾದಂಥ ನಿಮ್ಮ ಗಮನಕ್ಕೆ ಬಂದು ನೀವೇ ಆ್ಯಕ್ಷನ್ ತೊಗೊಳಕ್ ಹೋಗಕ್ಕೆ ಹೋಗ್ಬೇಡಿ. ಕಾನೂನು ಎಲ್ಲರಿಗೂ ಒಂದೇ, ನೀವು ಮಾಡಕ ನಾವು ಮಾಡಕ ವ್ಯತ್ಯಾಸ ಇದೆ. ನಾವು ಮಾಡಕತ್ರ ಏನು ಪೊಲೀಸ್ ಮಾಡ್ಯಾರ ಕಾನೂನು ಪ್ರಕಾರ ಮಾಡ್ತಾರ ಅಂತಾರ, ನೀವೇನಾರ ತಡಿಯಕ್ಕೆ ಹೋದ್ರ ಇಲ್ಲ ಅವ್ರು ಹೆಂಗೆ ತಡಿತಾರ ಅವ್ರಿಗೇನು ಇದೈತಿ ಅಂತೇಳಿ ನಿಂದಿರ್ತಾರ. ಅದಕ್ಕಾಗಿ ನಿಮ್ಗೆ ಬೇಕಾದ ಮಾಹಿತಿ ಬರಲಿ, ಈ ಗೋ ಸಾಗಾಣಿಕೆದ್ ಬರಲಿ ಅಥವಾ ಇದು ಪೋಸ್ಟ್ ಮಾಡಿದ್ ಬರಲಿ, ಇಲ್ಲ ಇಂಥವ್ರು ಇಂಥವ್ರು ಹಿಂಗೆ ಗದ್ದಲ ಎಬ್ಸೋದು ಮೂಮೆಂಟ್ ಐತೆ ಅನ್ನೋದು ನಿಮ್ಗೆ ಗೊತ್ತಾದ್ರ ಯಾವುದೇ ಮಾಹಿತಿ ಇದ್ರೂ ಇಮಿಡಿಯೇಟಾಗಿ ನಿಮ್ಮ ಬೀಟ್ ಸಿಬ್ಬಂದಿಯವ್ರ ಗಮನಕ್ಕೆ ಮತ್ತು ನಮ್ಮ ಗಮನಕ್ಕೆ ತಂದ್ರೆ ಅದನ್ನು ಸಾಲ್ವ್ ಮಾಡುವಂಥ ಕೆಲಸ ಮಾಡ್ತೇವೆ.
ಇದು ಒಟ್ಟಿನಲ್ಲಿ ನಾ ಬಂದಾಗಲಿಂದ ಹಿಡಿದು ಇದು ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಹುಟ್ಟಾಕಿಲ್ಲ, ಹುಟ್ಟುದಿಲ್ಲ ಅನ್ನೆಲ್ಲ ಅನ್ಕೋತೀನಿ. ನಿಮ್ಗೆ ಎನಿ ಟೈಮ್ ಬಂದೋಬಸ್ತೆಲ್ಲ ನಾವು ಸಿಬ್ಬಂದಿಯವ್ರು ನಾವು ಹೋಮ್ಗಾರ್ಡ್ ಮಾಡ್ತೇವೆ, ನಾವು ಅದೇವಿ, ನಮ್ಮ ಸಿಬ್ಬಂದಿಯವ್ರು ಇರ್ತಾರ. ಇಂಥ ಟೈಮ್ ಹಿಂಗೈತಂದ್ರೆ ಆ ಟೈಮ್ ಪ್ರಕಾರ ನಾವು ಸ್ಕೀಮ್ ರೆಡಿ ಮಾಡ್ಕೋತೇವಿ. ನಿಮ್ಮಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗ್ಲಾರ್ದಂಗೆ ನಾವು ಬಂದೋಬಸ್ತ್ ಸ್ಕೀಮ್ ಮಾಡ್ಕೋತೇವಿ. ಮತ್ತು ಎಲ್ಲ ಸಹೋದರಿಗೆ ಹೇಳೋದು ಇಷ್ಟೇ, ನಮ್ಮ ನಮ್ಮ ಹುಡುಗರಿಗೆ ನಾವು ಹೇಳ್ಕೊಂಡು ಇವತ್ತಿನ ಮಟ್ಟಿಗೆ ಯಾರು ದೊಡ್ಡವ್ರಲಿಂದ ಜಗಳ ಆಗಂಗಿಲ್ಲ. ಸಣ್ಣ ಹುಡುಗ್ರು ಏನೋ ಒಂದು ಸಣ್ಣ ತಪ್ಪಿನಿಂದ ಅದು ದೊಡ್ಡ ಗಲಾಟೆ ಆಗುವಂಥ ಚಾನ್ಸಸ್ ಇರ್ತಾವು. ಅಂಥವಕ್ಕೆ ಯಾವಕ್ಕೂ ಅವಕಾಶ ಮಾಡಿಕೊಡ್ಬೇಡ್ರಿ. ಗೋ ಹತ್ಯೆ ನಿಷೇಧ ಇದೆ. ಈಗ ಹೋದ ವರ್ಷ ಆಗಿತ್ತು, ಈ ನೆಕ್ಸ್ಟು ಅವ್ರಿಗೆ PR ಮಾಡೋ ವರ್ಷ ವರ್ಷ ಇರುವುದೇ ಅದು ಕಂಟಿನ್ಯೂ. ಅವ್ರು ಏನಾಗ್ಬಿಡ್ತಾರ ಅದು ಅದೇ ಪ್ರಕಾರ ಬಿಂಬಿಸ್ಬಿಡ್ತಾರ ಅವ್ರನ್ನ, ಇವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತೇಳಿ. ಅದಕ್ಕಾಗಿ ಆ ರೀತಿ ಯಾವುದೇ ರೀತಿ ಆಗ್ತಕ್ಕದ್ದಲ್ಲ. ಏನೈತಲ್ಲ ಕಾನೂನು ಚೌಕಟ್ಟಿನಾಗ ಏನು ಮಾಡಬೇಕು ಅದೇ ರೀತಿ ಮಾಡಬೇಕು. ನಿಮ್ಮ ಏನು ಪ್ರೊಸೆಷನ್ ಹೋಗಲಿ, ಅಲ್ಲಿ ಪ್ರಾರ್ಥನೆ ಆಗಲಿ, ಆ ಟೈಮ್ಗೆ ನಾವು ಬಂದೋಬಸ್ತ್ ಮಾಡ್ತೀವಿ. ಸ್ವತಃ ನಾವಾತು, ನಮ್ಮ ಸಿಬ್ಬಂದಿಯವರಾತು, ಹೋಮ್ಗಾರ್ಡ್ ಆತು, ಒಟ್ಟು ಯಾವುದೇ ಗಲಾಟೆ ಗದ್ದಲ ಆಗ್ಲಾರ್ದಂಗೆ ಪೀಸ್ಫುಲ್ಲಾಗಿ ಮಾಡ್ತೇವೆ. ಇನ್ ಕೇಸ್ ಏನೋ ನಿಮ್ಗೆ ಅಂತ ಕಂಡು ಬಂದರು ನಮ್ಮ ಗಮನಕ್ಕಿಲ್ಲಾರ ನೀವು ಯಾವುದೇ ರೀತಿ ಆ್ಯಕ್ಷನ್ ತೊಗೋಬೇಡಿ. ಪಬ್ಲಿಕ್ ನಮ್ಗೆ ಫಸ್ಟ್ ನಮ್ಮ ಗಮನಕ್ಕೆ ತಂಬರ್ರಿ, ಆನಂತರ ಅದನ್ನ ವಿಚಾರ ಮಾಡಿ ಕಾನೂನು ಪ್ರಕಾರ ಏನು ಚೌಕಟ್ಟಿನಾಗ ಕೈಗೊಳ್ಬೇಕು ಅದನ್ನ ಮಾಡೋಣ. ಮತ್ತು ನಿಮ್ಗೆ ಏನಾರ ಇದ್ರೆ ಹೇಳ್ರಿ, ಆ ಪ್ರಕಾರ ನಾನು ಇದನ್ನ ಮಾಡ್ತೀನಿ.
ನಾವು ಇಲ್ಲಿ ಮಠದಲ್ಲಿ ಎಲ್ಲರೂ ಸದಸ್ಯರಿದ್ದಾರೆ, ನಮ್ಮ ಸೋದರರಿದ್ದಾರೆ. ಯಾರಾದ್ರೂ ಅಂತದೇನು ಕಂಡು ಬಂದ್ರೆ ಮೊಬೈಲ್ ಮೇಡಮ್ ಹಾಕೋದಕ್ಕೆ ಬೇಡಬೇಡ್ರಿ, ನಮ್ಮ ಒಂದು ಗಮನಕ್ಕೆ ತಗೊಂಡ್ಬರ್ರಿ. ನಾವಂತೂ ಸ್ಟ್ರಿಕ್ಟ್ ಆಗಿ ಬಂದು ಕೊಡ್ತೀನಿ ಕೊಡ್ರಿ, ಅದನ್ನ ಮಾಡ್ಬಿಡ್ರಿ. 3 ವರ್ಷದಿಂದ ನಾವು ಎಲ್ಲರಿಗೂ ಅದನ್ನ ದಿಗ್ಬಂಧನ ಹಾಕಿ ಅವ್ರಿಗೆ ಸ್ಟ್ರಿಕ್ಟ್ ಅನ್ನು ಮಾಡಿರ್ತೀವಿ. ಅದಕ್ಕೆ ಯಾವುದೇ ರೀತಿಯಿಂದ ಈ ಕಮತಿಗೆ ಒಳಗೆ ಬಕ್ರೀದ್ ತೊಂದರೆ ಕೊಡುವಂತ ಕೆಲಸ ನಮ್ಮ ಕಮತಿಯಿಂದ ಆಗೋದಿಲ್ಲ ಅಂತ ಹೇಳಿ ನಮ್ಮ ಸಮಾಜ ವತಿಯಿಂದ, ನಮ್ಮ ಕಮಿಟಿ ವತಿಯಿಂದ, ಊರಿನ ಎಲ್ಲ ಹಿಂದೂ ಮುಸಲ್ಮಾನ ಸೋದರ ವತಿಯಿಂದ ತಮಗೆ ನಾನು ಮಾತು ಕೊಡುತ್ತೇನೆ. ಆ ರೀತಿ ಯಾವುದೇ ರೀತಿಯಾದಂಥ ಕಾನೂನನ್ನು ಇಲ್ಲಿ ಉಲ್ಲಂಘನೆ ಮಾಡುವಂಥ ಜನ ನಾವಿಲ್ಲ. ಅದಕ್ಕೆ ಈ ಬಕ್ರೀದನ್ನು ಶಾಂತಿ ರೀತಿಯಿಂದ ನಾವು ಆಚರಿಸಿಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನು ತಮಗೆ ಕೊಟ್ಟು ನಾನು ಎರಡು ಮಾತು ವಿರಾಮ.
ದಾರಿಯಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ, ಯಾವುದೋ ಒಂದು ಯುವಕರ ಗುಂಪು ಅಲ್ಲೇ ಒಂದು ಕುಂತು ಏನೋ ಮಾಡಿರ್ತೈತಿ, ಅದಕ್ಕೆ ಪ್ರಚೋದನೆ ಕೊಡಲಾರ್ದ ಎಲ್ಲ ಸಮಾಜದ ಮುಖಂಡರು ಅವರಿಗೆ ತಿಳಿ ಹೇಳಿ ಒಂದು ಈ ಬಕ್ರೀದ್ ಹಬ್ಬವನ್ನು ಒಂದು ಶಾಂತಿ ಹಾಗೂ ಸುವ್ಯವಸ್ಥೆಯಿಂದ ನಡೆಸಬೇಕು ಅಂತ ಕೇಳ್ಕೊಳ್ತಾ, ಮತ್ತು ಇದೀಗ ತಾನೇ ನಮ್ಮ ಪೊಲೀಸ್ ಇಲಾಖೆಯವರು ಸೈಬರ್ ಕ್ರೈಮ್ ಇವೆಲ್ಲ ದುಡ್ಡಿನ ವಂಚನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ದುಡ್ಡಿನ ವಂಚನೆಯಿಂದ ಒಂದು ಯಾರೋ ಒಂದಿಷ್ಟು ತಂದೆ ತಾಯಿ ದುಡಿದು.